ಬಹಳ ಹಿಂದೆ ಭಾರತ ದೇಶದಲ್ಲಿ ಯದುವಂಶದಲ್ಲಿ ಜನಿಸಿದ ಒಬ್ಬ ಬಾಲಕನಿದ್ದನು. ಆ ಬಾಲಕನೇ ಶ್ರೀಕೃಷ್ಣ. ಅವನ ಮುಖದಲ್ಲಿ ಸದಾ ಮುದ್ದಾದ ನಗು, ಕೈಯಲ್ಲಿ ಬಾನ್ಸುರಿ, ತಲೆಯ ಮೇಲೆ ನವಿಲು ಪಕ್ಕಳ. ಕೃಷ್ಣನು ಕೇವಲ ದೇವರಷ್ಟೇ ಅಲ್ಲ, ಅವನು ಒಬ್ಬ ಸ್ನೇಹಿತ, ಮಾರ್ಗದರ್ಶಕ ಮತ್ತು ಕರುಣಾಮಯ ಹೃದಯದ ಮಾನವ. ಬಡವರ ನೋವು ಅವನಿಗೆ ತಕ್ಷಣ ಅರ್ಥವಾಗುತ್ತಿತ್ತು. ಯಾರೇ ಸಹಾಯ ಕೇಳಿದರೂ ಅವರಿಗೆ ಕೈ ಹಿಡಿಯುವ ಗುಣ ಅವನಿಗಿತ್ತು. ಕೃಷ್ಣನ ಜೀವನದ ಅತ್ಯಂತ ಸುಂದರವಾದ ಅಂಶವೆಂದರೆ ಅವನಿಗೆ ಸ್ನೇಹಕ್ಕೆ ರಾಜ, ಬಡ, ವಿದ್ಯಾವಂತ, ಅಶಿಕ್ಷಿತ ಎಂಬ ಭೇದವೇ ಇರಲಿಲ್ಲ. ಕುಚೇಲ ಬಡ ಆದ್ರೆ ಶುದ್ಧ ಹೃದಯದ ಸ್ನೇಹಿತ. ಕುಚೇಲ ಎಂಬವನು ಕೃಷ್ಣನ ಬಾಲ್ಯದ ಸ್ನೇಹಿತ. ಅವನು ತುಂಬಾ ಬಡ ಬ್ರಾಹ್ಮಣ. ಮನೆಗೆ ಸರಿಯಾಗಿ ಆಹಾರವೂ ಇಲ್ಲ. ಹಳೆಯ ಬಟ್ಟೆ, ಹಸಿದ ಹೊಟ್ಟೆ, ಆದ್ರೆ ಹೃದಯ ತುಂಬಾ ಶುದ್ಧ. ಒಂದು ದಿನ ಕುಚೇಲನ ಹೆಂಡತಿ ಹೇಳಿದಳು, ನಿನ್ನ ಸ್ನೇಹಿತ ಕೃಷ್ಣನು ದ್ವಾರಕೆಯಲ್ಲಿ ರಾಜನಾಗಿದ್ದಾನೆ, ಅವನ ಬಳಿ ಹೋಗಿ ಸಹಾಯ ಕೇಳು. ಮೊದಲಿಗೆ ಕುಚೇಲನಿಗೆ ಸಂಕೋಚ. ನಾನು ಬಡವನು, ಕೃಷ್ಣನು ರಾಜ, ಅವನು ನನ್ನನ್ನು ಮರೆತಿರಬಹುದು ಎಂದುಕೊಂಡ. ಆದರೂ ಧೈರ್ಯ ಮಾಡಿಕೊಂಡು ಕುಚೇಲನು ತನ್ನ ಹೆಂಡತಿ ಕೊಟ್ಟ ಒಂದು ಮುಷ್ಟಿ ಅವಲಕ್ಕಿ ತೆಗೆದುಕೊಂಡು ದ್ವಾರಕೆಗೆ ಹೊರಟ. ಕುಚೇಲನು ದ್ವಾರಕೆಗೆ ಬಂದಾಗ ಅರಮನೆಯ ಬಾಗಿಲಲ್ಲಿ ನಿಂತಿದ್ದರೂ ಕೃಷ್ಣನು ದೂರದಿಂದಲೇ ಅವನನ್ನು ನೋಡಿ ಓಡಿಬಂದ. ಕುಚೇಲ, ನನ್ನ ಸ್ನೇಹಿತ ಎಂದು ಕೂಗಿ ಕೃಷ್ಣನು ಅವನನ್ನು ಅಪ್ಪಿಕೊಂಡ. ರಾಜನಾದ ಕೃಷ್ಣನು ಬಡ ಸ್ನೇಹಿತನ ಕಾಲು ತೊಳೆದು ಅವನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸಿದ. ಕುಚೇಲನ ಕೈಯಲ್ಲಿದ್ದ ಅವಲಕ್ಕಿಯನ್ನು ನೋಡಿ ಕೃಷ್ಣನು ಕೇಳಿದ, ನನಗಾಗಿ ತಂದದ್ದೇನಾದರೂ ಇದೆಯಾ? ಕುಚೇಲನು ನಾಚಿಕೆಯಿಂದ ಕೊಟ್ಟ. ಕೃಷ್ಣನು ಅದನ್ನು ಸಂತೋಷದಿಂದ ತಿಂದ. ಕುಚೇಲನು ಸಹಾಯ ಕೇಳಲೇ ಇಲ್ಲ. ಆದರೆ ಮನೆಗೆ ಹಿಂದಿರುಗಿದಾಗ ಅವನ ಹಳೆಯ ಗುಡಿಸಿಲು ಸುಂದರ ಮನೆ. ಬಡತನ ಐಶ್ವರ್ಯ, ದುಃಖ ಸಂತೋಷ. ಕೃಷ್ಣನು ಅವನಿಗೆ ಧನ, ಮನೆ, ಸುಖ ಎಲ್ಲವನ್ನೂ ಕೊಟ್ಟಿದ್ದ.